ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಂಗ್ರೆಸ್ನಿಂದ ಮುಸ್ಲಿಮರ ಮೇಲೆ ಓಲೈಕೆ ರಾಜಕಾರಣ, ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ. ಮಹಾಗಣಪತಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದ ಶಾಸಕ ಭೀಮಣ್ಣ ನಾಯ್ಕ್. ತುಂಬಿ ತುಳುಕುತ್ತಿರುವ ಗುಡ್ನಾಪುರ ಕೆರೆಗೆ ಬಾಗೀನ ಅರ್ಪಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಬಂದೂಕಿನ ಗುಂಡಿಗೆ ಹಸುಬಲಿ ಪಡೆದ ಕಾಡು ಪ್ರಾಣಿ ಬೇಟೆಗಾರರು. ಹೈಜಂಪ್ನಲ್ಲಿ ಪ್ರಥಮ ಸ್ಥಾನ ಪಡೆದ ಶಿರಸಿಯ ಪ್ರಿಯಾಂಕಾ. ಶಿರಸಿ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಯಶಸ್ವಿಗೊಂಡ ಉದ್ಯೋಗ ಮೇಳ. ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡುವ ಅವಶ್ಯಕತೆ ಇಲ್ಲ, ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ್. ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದ ಡಾಕ್ಟರ್ ರವಿಕಿರಣರವರ ಆಹಾರ ಸಂರಕ್ಷಣೆ ಬರಹ. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಎಸ್ಸಿ ಎಸ್ಟಿ ದೌರ್ಜನ್ಯಕ್ಕೆ ಕೂಡಲೇ ಕಡಿವಾಣ ಹಾಕಿ, ಅರ್ಜುನ ಮಿಂಟಿ.
ಕಾಂಗ್ರೆಸ್ ಮುಸ್ಲಿಮರ ಬಗ್ಗೆ ಓಲೈಕೆ ರಾಜಕಾರಣ ಮಾಡುತ್ತಿದ್ದು, ಅವರನ್ನು ಕೇವಲ ಮತ ಬ್ಯಾಂಕರನ್ನಾಗಿ ಬಳಸಿಕೊಳ್ಳುತ್ತಿದೆ ಎಂದು ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ಇವರು ಸಿರ್ಸಿಯ ದೈವಜ್ಞ ಸಭಾ ಭವನದಲ್ಲಿ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮೀಜಿಗಳಿಗೆ ಭೇಟಿಯಾದ ಬಳಿಕ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದರು.
वसावसाते योरचक्रवन्तवो सर्गाः अवा आदृतमन्द्रदानि विश्वरतेन मित्रावरुणा सचेते यो वेदादो स्वरप्रोक्तो वेदान्ते च प्रतिष्ठः तस्य प्रचले परस्य महेश्वरः.
ಮೊನ್ನೆನೇ ಬರಬೇಕಾಗಿತ್ತು, ಸ್ವಲ್ಪ ಬ್ಯುಸಿ ಆಗಿದ್ದೆ, ಹಂಗಾಗಿ.
ಅದು ಹೇಳಿದಂತ ಮೊನ್ನೆ.
ನಾನು ಬೆಂಗಳೂರಿಗೆ ಹೋಗಿ ಬರೋದು. ನಾವು ಸಾಕು. ಕರ್ಕಿಯ ನಮ್ಮ ದೈವಜ್ಞ ಪೂಜ್ಯ ಸ್ವಾಮೀಜಿಯವ್ರನ್ನ ಇಲ್ಲಿ ಚಾತುರ್ಮಾಸ್ಯದಲ್ಲಿದ್ದಾರೆ. ಹಾಗಾಗಿ ಭೇಟಿಯಾಗಿ ಅವರ ಆಶೀರ್ವಾದ ಪಡ್ಕೊಂಡು ಹೋಗಲಿಕ್ಕೆ ಬಂದಿದ್ದೇನೆ. ಮತ್ತು ಕೆಳಗಡೆ ಅಶೋಕೇಂದ್ರದಲ್ಲಿ ರಾಮಚಂದ್ರಪುರ ಮಠದ ಸ್ವಾಮಿಗಳು ಇದ್ದಾರೆ, ಅವ್ರನ್ನೂ ಕೂಡ ಭೇಟಿಯಾಗಲಿಕ್ಕಾಗಿ ಬಂದಿದ್ದೇನೆ. ಯಾವಾಗಲೂ ನಾನು ಬರುವಂಥದ್ದು, ಅವರ ಆಶೀರ್ವಾದ ಪಡೆಯುವಂಥದ್ದು ಇದೇ. ನನ್ನ ಸಾರ್ವಜನಿಕ ಜೀವನಕ್ಕೂ ಕೂಡ ಈ ಇಬ್ಬರು ಸ್ವಾಮೀಜಿಯವರ ಆಶೀರ್ವಾದ ಇದ್ದಿದ್ದರಿಂದ ನಾವೆಲ್ಲ ಹಿಂಗಾಗಿದ್ದೀವಿ. ಅದನ್ನು ಒಂದು ಭೇಟಿಯಾಗಿ ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಮುಸ್ಲಿಂ ಸಮಾಜದ ಓಲೈಕೆಗಾಗಿ ಯಾವುದೇ ಹಂತಕ್ಕೆ ಇಳಿಲಿಕ್ಕೂ ಕೂಡ ಹೇಸೋದಿಲ್ಲ ಅವರು. ಈ ದೇಶದಲ್ಲಿ ನಾವೆಲ್ಲರೂ ಅಣ್ಣತಮ್ಮಂದ್ರ ರೀತಿಯಲ್ಲಿ ಬದುಕಬೇಕು, ಹಿಂದೂ ಮುಸ್ಲಿಂ ನಾವೆಲ್ಲ. ಸ್ವಾತಂತ್ರ್ಯ ಬಂದಾಗ ಪಾಕಿಸ್ತಾನ ಒಡ್ಕೊಂಡು ಅವರು ಹೊಟ್ಟೋದ್ರು ಒಂದಷ್ಟು ಜನ. ಉಳಿದಿರ್ತಕ್ಕಂಥ ಮುಸ್ಲಿಮರನ್ನ ಈ ದೇಶದ ದೇಶಭಕ್ತರನ್ನಾಗಿ ಈ ದೇಶದ ಮುಖ್ಯವಾಹಿನಿಗೆ ತಂದು ಬೆಳೆಸಬೇಕಾಗಿತ್ತು. ಆದರೆ ಅವತ್ತಿನಿಂದ ಇವರ ಓಟಿಗೋಸ್ಕರ, ಇವರ ಅಧಿಕಾರಕ್ಕೋಸ್ಕರ ಒಂದೇ ಸಮನೆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಪ್ರತ್ಯೇಕವಾಗಿಡುವಂಥ ಪ್ರಯತ್ನ ನಡೀತು.
ಶಾಸಕ ಭೀಮಣ್ಣ ನಾಯ್ಕರು ಮತ್ತಿಘಟ್ಟದ ದಶಮುಖ ಗಣಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಗಣಪತಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದರು. ನಂತರ ಶಾಸಕರು ನಿಗದಿಪಡಿಸಿದ ವಿವಿಧ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
इदं फलं मया देव स्थापितं पुरतस्तव तेन मे सफलावाप्तिर्भवेत् जन्मनि जन्मनि. रजत किरीट समेत फलं फलताम्बूलं समर्पयामि.
ಸಿರ್ಸಿ ತಾಲೂಕಿನ ಬನವಾಸಿ ವ್ಯಾಪ್ತಿಯ ಪುರಾಣ ಪ್ರಸಿದ್ಧ ಗುಡ್ನಾಪುರ ಕೆರೆಗೆ ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ್ ಬಾಗಿನ ಅರ್ಪಿಸಿ ರೈತರ ಕಲ್ಯಾಣಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದರು. ಈ ಸಂದರ್ಭದಲ್ಲಿ ದ್ಯಾಮಣ್ಣ ದೊಡ್ಮನಿ ಇತರರು ಉಪಸ್ಥಿತರಿದ್ದರು. ಕಾಡು ಪ್ರಾಣಿ ಬೇಟೆಗಾರರ ಗುಂಡಿಗೆ ಹಸುವೊಂದು ಬಲಿಯಾದ ಘಟನೆ ಸಿರ್ಸಿ ತಾಲೂಕಿನ ಶಿವಳ್ಳಿ ಗ್ರಾಮದ ಕಾನಹಳ್ಳಿ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಮಂಜುನಾಥ್ ದೇವೇಗೌಡ ಇವರಿಗೆ ಸೇರಿದ ಆಕಳು ಮೃತಪಟ್ಟಿದ್ದು, ಆರೋಪಿತರನ್ನು ಬಂಧಿಸಲು ಗ್ರಾಮೀಣ ಠಾಣಾ ಪಿಎಸ್ಐ ದಯಾನಂದ್ ಜೋಗಳೇಕರ್ ಮತ್ತವರ ತಂಡ ತನಿಖೆ ನಡೆಸುತ್ತಿದೆ. ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಕಾರವಾರದ ಮಾಲಾದೇವಿ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ನಡೆದ ಕರ್ನಾಟಕ ಅಥ್ಲೆಟಿಕ್ ಅಸೋಸಿಯೇಷನ್ ನಡೆಸಿದ ಮುಕ್ತ ಅಥ್ಲೆಟಿಕ್ ಗೇಮ್ಸ್ ಹಾಗೂ ಹೈಜಂಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಸಿರ್ಸಿಯ ಪ್ರಿಯಾಂಕಾ ಪರಮಾನಂದ್ ಹೆಗಡೆ ಇವರು ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಈ ಸ್ಪರ್ಧೆಯ ಮುಂದಿನ ಹಂತ ಸ್ಪರ್ಧೆ ಮೈಸೂರಿನಲ್ಲಿ ನಡೆಯಲಿದೆ. ಸಿರ್ಸಿ ಎಂಇಎಸ್ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಉದ್ಯೋಗ ಮೇಳ ಯಶಸ್ವಿಯಾಗಿ ನಡೆಯಿತು. Green Care Sirsi, Cusec Corporation Bengaluru, Asmita Foundation, Sankalpa Trust Sirsi ಇವರ ಸಹಯೋಗದಲ್ಲಿ ಪ್ರಾರಂಭವಾದ ಉದ್ಯೋಗ ಮೇಳಕ್ಕೆ ಎಂಇಎಸ್ ವಾಣಿಜ್ಯ ಮಹಾವಿದ್ಯಾಲಯದ ಉಪಸಮಿತಿಯ ಅಧ್ಯಕ್ಷರಾದ ವರೀಂದ್ರ ಸುಧಾಕರ್ ಕಾಮತ್ ಚಾಲನೆ ನೀಡಿದರು. ಬಿಕಾಂ ಪದವಿ ಪಡೆದಿರುವ ಯುವಕ ಯುವತಿಯರಿಗೆ ಅಕೌಂಟಿಂಗ್ ವಿಭಾಗದಲ್ಲಿ ವಿವಿಧ ಹುದ್ದೆಗಳಿಗೆ ಆಯ್ಕೆ ಮಾಡಲಾಯಿತು ಮತ್ತು ಬ್ಲೂ ಕಾಲರ್ ಜಾಬ್ ವ್ಯವಸ್ಥೆಯಲ್ಲಿ ಕನಿಷ್ಠ 8ನೇ ತರಗತಿಯಿಂದ ಯಾವುದೇ ಪದವಿ ಪಡೆದವರಿಗೂ ಕೂಡ ವಿವಿಧ ಹುದ್ದೆಗಳಿಗಾಗಿ ಸಂದರ್ಶನ ನಡೆಸಲಾಯಿತು.
Green Care. I think he has also put forth his concern and opportunities. This, my dear young guys, is a platform where you can come forward, seize this opportunity, convert your aspirations into reality. We are all trying to extend whatever possible from our side. And ma'am Said very rightly, our young principal is putting in a lot of efforts, bringing in newer, newer ideas in the interest of the students. I extend all our gratitude personally on behalf of Modern Education Society to all the educators here to be present here and reposing a trust in this institution for the quality and the talent that we are nurturing. Let us all work together.
ರಾಜ ಬಿಲ್ಲನ್ನ ತಗೊಂಡು ಮುಂದೆ ಹೊಡೆಯೋದ್ರ ಬದಲು ಅವನ ಕಾಲಿಗೆ ಬಂದು ತಾಕ್ಬಿಡತ್ತಂತೆ.
ಅರಣ್ಯ ಹಕ್ಕು ಕಾಯಿದೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ತಿದ್ದುಪಡಿ ಮಾಡುವ ಅವಶ್ಯಕತೆ ಇಲ್ಲ. ಇರುವ ಕಾನೂನಿನಲ್ಲಿಯೇ ಅರಣ್ಯ ಅತಿಕ್ರಮಣದಾರರಿಗೆ ಹಕ್ಕುಪತ್ರ ನೀಡಬಹುದೆಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯ್ಕ ಇವರು ಬಾಳೆಹೊನ್ನೂರಿನ ರಂಭಾಪುರಿ ಮಠದ ಶ್ರೀ ರೇಣುಕಾಚಾರ್ಯ ಸಮುದಾಯ ಭವನದಲ್ಲಿ ನಡೆದ ಮಲೆನಾಡಿಗರ ಮಹತ್ವದ ಸಭೆಯಲ್ಲಿ ಹೇಳಿದರು.
ಸೆಕ್ಷನ್ 12A ದಲ್ಲಿ 11ನೇ ಕ್ಲಾಸಲ್ಲಿ ಏನ್ ಹೇಳ್ಕೊಂಡಿದ್ದಾರೆ ಅಂದ್ರೆ, ಈ ಕಾನೂನಿನ ಅನುಷ್ಠಾನದಲ್ಲಿ ಉಪವಿಭಾಗ ಸಮಿತಿಗಳಿರ್ಬೋದು, ಜಿಲ್ಲಾ ಅರಣ್ಯ ಸಮಿತಿಗಳಿರ್ಬೋದು, ಯಾವುದೇ ಕಾರಣಕ್ಕೆ ಯಾವುದೇ ವಿಧಾನದಲ್ಲಿ ಡಾಕ್ಯುಮೆಂಟ್ ಎವಿಡೆನ್ಸ್ಗೆ ಇನ್ಸಿಸ್ಟ್ ಮಾಡಬಾರದು ಅಂತ ಹೇಳಿದೆ. ಒತ್ತಾಯಿಸತಕ್ಕದಲ್ಲ ಅಂತ ಹೇಳಿ ಮೂಲಭೂತ ಕಾನೂನಿಗೆ ತಿದ್ದುಪಡಿ ತಂದಿದೆ. ಇವತ್ತು ನಿಮ್ಮಲ್ಲಿ ಯಾರಾದರೂ ಒಂದು ಆದೇಶ ಕಾಪಿ ತಂದಿದ್ರೆ ಆ ಆದೇಶ ನೋಡಿ, ಅವ್ರು ಏನ್ ತಿರಸ್ಕಾರ ಮಾಡಿದಂದ್ರೆ, ಮೂರು ತಲೆಮಾರಿನ ದಾಖಲೆಗಳು ಇಲ್ಲದ ಕಾರಣ ನಿಮ್ಮ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಇದು ಕಾನೂನಿಗೆ ವ್ಯತಿರಿಕ್ತವಾಗಿದೆ. 12 ವರ್ಷಗಳಾಯ್ತು. ನಾವು 224ರಲ್ಲಿದ್ದೇವೆ. ಸೆಪ್ಟೆಂಬರ್ 6ಕ್ಕೆ ಮೂರು ಕಾನೂನುಗಳು ತಿದ್ದುಪಡಿಗಳಾಗಿದೆ. ಇವತ್ತಿನವರೆಗೂ ನಮ್ಮ ಆಡಳಿತ ವ್ಯವಸ್ಥೆಗಳಿಗೆ ಈ ಕಾನೂನಿನ ಬಗ್ಗೆ ಅರಿವಿಲ್ಲ ಅಂತ ಹೇಳಿದ್ರೆ, ನಮಗೆ ಆಡಳಿತ ವ್ಯವಸ್ಥೆಗೆ, ಸರ್ಕಾರಕ್ಕೆ ಅರಣ್ಯ ಭೂಮಿಯನ್ನು ಕೊಡಲಿಕ್ಕೆ ಇವರಿಗೆ ಇಚ್ಛಾಶಕ್ತಿ ಇಲ್ಲ ಹೇಳುವುದು ಬಹಳ ಪ್ರಮುಖವಾಗಿರುವಂತಹ ಅಂಶ, ಬಹಳ ಮುಖ್ಯವಾಗಿರುವಂತಹ ಅಂಶ. ಎರಡನೇದು, ಈ ವಿಷಯಕ್ಕೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಸಮಾಲೋಚನೆ ಮಾಡಿದಾಗ, ಕೇಂದ್ರ ಸರ್ಕಾರ ಸೆಪ್ಟೆಂಬರ್ 12, 2014ಕ್ಕೆ ಈ ಕಾಯ್ದೆಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ ಎವಿಡೆನ್ಸ್ ಬಗ್ಗೆ ಒಂದು ಸರ್ಕ್ಯುಲರ್ ಹೊರಡಿಸಿತು. ನಮಗೆಲ್ಲ ಗಮನದಲ್ಲಿರುವಂತೆ ಸೆಂಟ್ರಲ್ ಟ್ರೈಬಲ್ ಅಫೇರ್ಸ್ ಮಿನಿಸ್ಟ್ರಿ ಈ ಕಾನೂನು ಅನುಷ್ಠಾನಕ್ಕೆ ಒಂದು ಮೂಲಭೂತ ಒಂದು ಕಾನೂನು ಅನುಷ್ಠಾನದಲ್ಲಿರುವಂಥ ಒಂದು ಏಜೆನ್ಸಿ. ಆ ಕಾನೂನಲ್ಲಿ ನಾವು ಸುತ್ತೋಲೆಯನ್ನು ಕೇಳಿದಾಗ ಅವರು ಸ್ಪಷ್ಟವಾಗಿ ಒಂದು ಆದೇಶವನ್ನು ಮಾಡಿದ್ದಾರೆ ಕೇಂದ್ರ ಸೆಂಟ್ರಲ್ ಅಫೇರ್ಸ್ ಮಿನಿಸ್ಟ್ರಿ. ಇವರು ನೋಡಲ್ ಏಜೆನ್ಸಿ ಕಾನೂನು ಅನುಷ್ಠಾನದಲ್ಲಿ. ಈ ಕಾನೂನಿನಲ್ಲಿ ಬೇರೆ ಬೇರೆ ರಾಜ್ಯಗಳನ್ನ ಹೋಗಿ ವಿದ್ಯಾ ಅಭ್ಯಾಸ ಮಾಡಿದವರು ಸಹಿತ ಅಲ್ಲಿ ಸ್ಪಷ್ಟವಾಗಿ ಏನು ಹೇಳಿದ್ರೆ ಡಾಕ್ಯುಮೆಂಟ್ ಎವಿಡೆನ್ಸ್ ಅನ್ನು ಹೇಳಿಲ್ಲ. ಸೆಕ್ಷನ್ 13ರಲ್ಲಿ ಏನು ದಾಖಲೆ ಕೊಟ್ಟಿದ್ದಾರಲ್ಲ, ಸಾಂದರ್ಭಿಕ ದಾಖಲೆ. ಆ ಊರಲ್ಲಿ 3 ತಲೆಮಾರಿನಿಂದ ಸ್ಮಶಾನಗಳಿದ್ರೆ, ದೇವಸ್ಥಾನ ಇದ್ರೆ, ಚರ್ಚ್ಗಳಿದ್ರೆ, ಇನ್ನಿತರ ಧಾರ್ಮಿಕ ಕೇಂದ್ರಗಳಿದ್ದರೆ, ಅಥವಾ ಕೃಷಿ ಚಟುವಟಿಕೆ ನೋಡಿದಾಗ, ಅಥವಾ ಬೆಳೆಸಿರುವಂಥ ಗಿಡಗಳ ಮರಗಳನ್ನು ನೋಡಿದಾಗ ಆ ದಾಖಲೆ ಆಧಾರದಲ್ಲಿ ನೀವು ಕೊಡಬೇಕು ಅನ್ನೋದನ್ನ ಆ ಕಾನೂನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಇದಕ್ಕೆ ಈ ಗೊಂದಲಗಳು ಇರುವ.
ಬೆಂಗಳೂರಿನ ಚಿತ್ವಾವನ ಸಮಾಜದ ಭಾರ್ಗವವಾಣಿ ಯೋಜನೆಯಡಿಯಲ್ಲಿ ನಡೆಸಲಾದ ರಾಜ್ಯ ಮಟ್ಟದ ಬರಹ ಸ್ಪರ್ಧೆಯಲ್ಲಿ ಸಿರ್ಸಿಯ ಪ್ರಸಿದ್ಧ ಆಯುರ್ವೇದ ತಜ್ಞ ವೈದ್ಯ ಡಾಕ್ಟರ್ ರವಿಕಿರಣ್ ಪಟವರ್ಧನ್ ಅವರ ಬರಹ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ. ಸಾಮಾಜಿಕ ಆರೋಗ್ಯ ಜಾಗೃತಿಯ ಕಾರ್ಯದಲ್ಲೂ ಮುಂಚೂಣಿಯಲ್ಲಿರುವ ರವಿಕಿರಣರು ಆಹಾರ, ಅವುಗಳ ಸಂರಕ್ಷಣೆ ಕುರಿತು ಬರೆದ ಲೇಖನ ಇದಕ್ಕೆ ಭಾಜನವಾಗಿದೆ. ಕಾರವಾರದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಡೆಸಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಸಿರಸಿಯ ಭೀಮಗರ್ಜನೆ ಸಂಘಟನೆಯವರು ಪಾಲ್ಗೊಂಡು ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ನಡೆಯುತ್ತಿರುವ ದೌರ್ಜನ್ಯಗಳ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಎದುರು ಚರ್ಚೆ ನಡೆಸಿದರು. ಇದಕ್ಕೆ ಪೊಲೀಸ್ ಅಧಿಕಾರಿಗಳಿಂದ ಸ್ಪಂದನೆ ಕೂಡ ವ್ಯಕ್ತವಾಯಿತು. ಸಂಘಟನೆಯ ಅಧ್ಯಕ್ಷ ಅರ್ಜುನ್ ಮಿಂಟಿ ತಮ್ಮ ವಾದವನ್ನು ಸಮರ್ಥವಾಗಿ ಮಂಡಿಸಿದರು. ಸಭೆಯಲ್ಲಿ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಪುನೀತ್ ಮರಾಠೆ, ಉಪಾಧ್ಯಕ್ಷ ಶ್ಯಾಮ್ ದೇಶ್ಬಾಗ್, ವಕೀಲರಾದ ಶಂಕರ್ ಹಳಕರ್, ರಾಘವೇಂದ್ರ ಉಪಸ್ಥಿತರಿದ್ದರು.
ಬರೋಬ್ಬರಿ ಒಂದು ತಿಂಗಳು ತಗೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಸಂಘಟನೆ ಇಲ್ಲ ಆಗಿದ್ದರೆ ಕಾನೂನು ಜ್ಞಾನ ಕೂಡ ಇಲ್ಲ ಆಗಿತ್ತು. ಈ ಘಟನೆ ಆದ ನಮ್ಮ ಆಕ್ಚುಲಿ ಹೇಳ್ಬೇಕು, ಸಿರ್ಸಿಯಲ್ಲಿ ಮೇಡಮ್ ಜಾಸ್ತಿ ನಡೀತಾ ಇದೆ. ದೌರ್ಜನ್ಯ ಪ್ರಕರಣ ಸಿರ್ಸಿಯಲ್ಲಿ ಜಾಸ್ತಿ ನಡೀತಾ ಇದೆ. ಕೇಸ್ ತಗೊಳ್ಲಿಕ್ಕೆ ಹೋದ್ರೆ ಕೇಸ್ ಕೌಂಟರ್ ಕೇಸ್ ಕೊಡ್ಲಿಕ್ಕೆ ಬರ್ತಾರೆ. ಯಾವ ಧೈರ್ಯ ನಾವು ಯಾವ ಧೈರ್ಯ ನಾವು ಕೇಸ್ ಕೊಡ್ಲಿಕ್ಕೆ ಹೋಗೋದು? ಕೇಸ್ ಕೊಡ್ಲಿಕ್ಕೆ ಹೋದ್ರೆ ಯಾವ ದೌರ್ಜನ್ಯ ಅನುಭವಿಸ್ಕೊಂಡ್ಬಂದು ಕೇಸ್ ಕೊಡ್ಲಿಕ್ಕೆ ಹೋದ್ರೆ ನೀವು ಅವನಿಗೆ ಸುಳ್ಳೇನೋ ಆರೋಪ ಮಾಡೋದು, ಅದನ್ನ ಕೇಸ್ ತಗೊಳ್ತಾರೆ. ಪೊಲೀಸ್ ಇಲಾಖೆಯಿಂದ ಆಗ್ತದೆ ಮೇಡಮ್. ತದನಂತರ ದೇವರಂಗಿ ಇವ್ರು ಬಂದ್ರು, ಗಣೇಶ್ ಅವರು ಬಂದ್ರು, ಚಾರ್ಜ್ ಶೀಟ್ ಮಾಡ್ತಾರೆ, ಸುಳ್ಳು ಪ್ರಕರಣ ಇತ್ತು ಅಂತ ಹೇಳಿ. ಪ್ರಕರಣ ಸುಳ್ಳು ಇಲ್ಲ ಆಗಿತ್ತು. ಇವತ್ತು ಈ ಇಷ್ಟ ಆಗ್ಲಿ ಕಾರಣ ಅಂತ ಹೇಳಿದ್ರು ಮೇಡಮ್. ನ್ಯಾಯಮೂರ್ತಿಗಳು ಕೂಡ ನಮ್ದು ಅಫಿಡವಿಟ್ ತಗೊಳ್ತಾರೆ. ನಿಮ್ದೇನಾದ್ರೂ ಪ್ರಕರಣ ಬಿದ್ದೋಯ್ತು ಅಂತ ಹೇಳ್ಬಿಟ್ರೆ ನಿಮ್ಮ ವಿರುದ್ಧ ನಾವು ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ಕೊಂಡು ನಾವು ಯಾವ ಧೈರ್ಯ ನಾವು ಕೇಸ್ ಕೊಡೋದು? ತುಂಬಾ ಅನ್ಯಾಯ ಆಗ್ತದೆ ಮೇಡಮ್ ಸರ್. ಇದು ದಯವಿಟ್ಟು ಗಂಭೀರವಾಗಿ ಪರಿಗಣಿಸಬೇಕು, ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ರೀತಿ ದೌರ್ಜನ್ಯ ಕೇಸ್ ಬಂತು ಅಂತ ಹೇಳಿದ್ರೆ ತ್ವರಿತವಾಗಿ ಕೇಸ್ ರಿಜಿಸ್ಟರ್ ಆಗ್ಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಯಾಕೆ ನಮ್ಮ ಪೊಲೀಸ್ ಇಲಾಖೆ ಈಗ ಯಾಕೆ ಹೀಗೆ ಮಾಡ್ತಾರೆ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಇದರ ಪದೇ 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 ಹೇಳ್ಕೊಂಡು ಇದ್ರ ವಿರುದ್ಧ ಹೋರಾಟ ಕೂಡ ಮಾಡಿದ್ವಿ. ಸ್ಟೇಷನ್ ಎದುರುಗಡೆ ಬಾಗಿಲು ಕೂತ್ಕೊಂಡು ಹೋರಾಟ ಕೂಡ ಮಾಡಿದ್ವಿ. ಅಂಬೇಡ್ಕರ್ ಅನ್ಯಾಯ ಆದಾಗ ಅಲ್ಲೂ ಅಂಬೇಡ್ಕರ್ ಬಗ್ಗೆ ಒಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಕೆಟ್ಟ ಪೋಸ್ಟ್ ಹಾಕಿರ್ತಾನೆ, ಅದ್ರ ವಿರುದ್ಧ ಕೂಡ ನಾವು ಹೋರಾಟ ಪ್ರತಿಭಟನೆ ಮಾಡಿದ್ವಿ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಆ ಆರೋಪಿಯನ್ನ ಹೋಗ್ಬಿಟ್ಟ ಅವನು ಎಲ್ಲಿ ಪ್ರಕರಣ ಏನಾಯ್ತು ಅಂತ ಗೊತ್ತಿಲ್ಲ. ನಾವ್ ಯಾರಂತ ಯಾರ ಅಂತ ಹೋಗ್ಬೇಕು? ಈಗ ಅಫಿಡವಿಟ್ ತಗೊಳ್ತಾರ ಅಂತ ಹೇಳಿದ್ರೆ ಅದು ಅನ್ಯಾಯ ಅಲ್ವಾ? ಅದು ದೌರ್ಜನ್ಯಕ್ಕೆ ಬರುತ್ತದಲ್ವಾ? ನಾವು ನ್ಯಾಯಮೂರ್ತಿಗಳು ನಾವು ಮಾಡ್ಲಿ ಆಗ್ತದ?
ನಾವು ಯಾವ ಧೈರ್ಯ ಮಾಡ್ಲಿ ಆಗ್ತದೆ ಸರ್? ತುಂಬಾ ಅನ್ಯಾಯ ಆಗ್ತಾ ಇದೆ ನಮ್ಗೆ. ನೀವು ಹೇಳೋದಲ್ಲ, ಅದು ಎಷ್ಟು ಗಂಭೀರ ಪ್ರಕರಣ ಅಂತ ಹೇಳಿದ್ರೆ, ದಯವಿಟ್ಟು ಈ ಸಭೆಯಲ್ಲಿ ಬಂದ ಕಡೆ ತಾವು ಇದನ್ನು ಗಂಭೀರ ಪರಿಗಣಿಸಿ. ಈ ಸಭೆಯಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಸ್ಪೆಷಲ್ ಜಡ್ಜ್ ಅಂತ ಹೇಳಿದಾರೆ, ಅವರು ಕೂಡ ಇಲ್ಲಿ ಬರಬೇಕು ಅನ್ನೋದು ನಮ್ಮ ಆಶೆ. ಯಾಕಂದ್ರೆ ಗೊತ್ತಾಗ್ಬೇಕು ಅವರಿಗೂ ಕೂಡ ಈಗ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅಫಿಡವಿಟ್ ತಗೊಂಡ್ರು ಮೇಡಮ್, ಎಷ್ಟು ನಮ್ಗೆ ನಾವು ಯಾವ ಧೈರ್ಯನ ಕೇಸ್ ಮುಂದುವರ್ಸಲಾಗಿತ್ತು ಅಂತ ನಾವು ಎಷ್ಟು ಪ್ರಕರಣ, ಅಟ್ರಾಸಿಟಿ ಕೇಸ್ ಎಷ್ಟು ಪ್ರಕರಣಗಳಲ್ಲಿ ಶಿಕ್ಷೆ ಆಗಿದೆ, ಶಿಕ್ಷೆ ಆಗಿಲ್ಲ. ಯಾವ ಧೈರ್ಯವನ್ನ ಪ್ರಕರಣ ಮುಂದುವರ್ಸಲಾಗಿತ್ತು? ಇವತ್ತು ನಾ ಕೇಸ್ ರಾಜಿ ಮಾಡ್ಕೊಳ್ಳೋ ಸಂದರ್ಭ ಬಂದಿದೆ, ರಾಜಿ ಮಾಡ್ಕೊಂಡು ಕೂಡ ಆಯ್ತು. ಯಾವ ಧೈರ್ಯ ಮೇಲೆ ಹೋಗ್ಲಾಗಿತ್ತು? ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಿ. ಮತ್ತೆ ಪ್ರತಿ ತಿಂಗಳ ಏನು ದಲಿತರ ಸಭೆ ಅಂತ ಮಾಡ್ತಾರೆ, ಕಾಟಾಚಾರ ಸಭೆ ಆಗ್ತಾ ಇದೆ ಸರ್. ಏನ್ ಇನ್ನೊಂದು ಬಾರಿ ಸಭೆ ಆಗಿತ್ತು, ಸಭೆ ಏನ್ ಕೇಳ್ತಾರೆ ಅವ್ರ ಬಗ್ಗೆ ಏನು ಉತ್ತರ ಇರುದಿಲ್ಲ. ಸಭೆ ಮಾಡ್ತಾರೆ, ಸಭೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಸಭೆ ಸುಮ್ಮನೆ ಕಾಟಾಚಾರ ಸಭೆ ಸರ್. ಆ ಸಭೆ ಅಂತ ಏನಂತ ಗೊತ್ತಾಗುದಿಲ್ಲ. ಎಲ್ಲ ನಮ್ಮ ಏರಿಯಾದಲ್ಲಿ ಇರೋರೆಲ್ಲ ಇರ್ತಾರೆ ಇಲ್ಲೇ. ತುಂಬಾ ನೋವಾಗ್ತದೆ ಸರ್. ದಯವಿಟ್ಟು ಅದನ್ನು ಗಂಭೀರವಾಗಿ ಪರಿಗಣಿಸಿ. ಯಾವುದೇ ರೀತಿ ಅಟ್ರಾಸಿಟಿ ಕೇಸ್ ಬಂತ ಅಂತ ಹೇಳಿದ್ರೆ ಡಿಲೇ ಮಾಡ್ಲಿಕ್ಕೆ ಹೇಳ್ಬೇಡಿ ಸರ್. ಯಾಕೆ ನಂದೇ ಕೇಸ್ ಒಂದು ತಿಂಗಳ ಲೆಕ್ಕ ಕಾಯಿಸಿದ್ರು ನಮ್ಗೆ. PCR ಮಾಡುದು 30-35 ಸಾವಿರ ರೂಪಾಯಿ ಎಲ್ಲಿ ತಂದು
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.